ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೇ. ಇಲ್ಲ ಇಲ್ಲ, ಕಟ್ಟಕ್ಕೆ ಸರಿಯಾಗಿ ಕಟ್ಟಿಲ್ಲ. ಲೆಫ್ಟಿಗೆ ಎಲ್ಲಿಂದ ಉಜ್ಜಯಿನಿ.
ರಾತ್ರಿ ಬಂದು ಟೆಂಟ್ ಹಾಕಿದೀವಲ್ಲ, ಬೆಳಗ್ಗೆ ಇವಾಗ ನಾಲ್ಕೂವರೆ ಆಗ್ಯದ. ಟೆಂಟ್ ಎಲ್ಲ ಇದು ಮಾಡಿಕೊಂಡು ರೆಡಿ ಮಾಡಕತ್ತೀವಿ ಗಾಡಿ ಎಲ್ಲ. ಇಲ್ಲಿ ಸ್ವಲ್ಪ ಪೆಟ್ರೋಲ್ ಬಂಕಲ್ಲೇ ಬೆಂಕಿ ಹಾಕಿದ್ರು, ಎಲ್ಲ ಕಾಯಿಸ್ಕೊಂಡು.
ಆಲ್ ಸೆಟ್, ಹತ್ತು ಬತ್ತು. ಟೈಮ್ ಬಂದು ಐದೂವರೆ, ಎಂಟು ಗಂಟೆ ಎಂಟೂವರೆ ಒಂಬತ್ತು ಗಂಟೆಗೆ ರೀಚ್ ಆಗ್ಬೋದು. ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಇವಾಗ ಹೇಳಿದ್ನಲ್ಲ ಶ್ಲೋಕ, ಅದು ನಾನು ಬೇಕಾದ್ರೆ ಟ್ರೈ ಮಾಡಿ ನೋಡ್ರಿ ಯಾವಾಗಾದರೂ ಮೂಡ್ ಅಪ್ಸೆಟ್ ಆದಾಗ ಮನ್ಸಿಗೆ ಏನೋ ಒಂಥರ ಖುಷಿ ಕೊಡುತ್ತೆ. ಆ ಎಲ್ಲ ಶ್ಲೋಕಗಳು ಎಷ್ಟದವ ಶ್ಲೋಕಗಳದಾಗ, ಆ ಎಲ್ಲ ಶ್ಲೋಕದಾಗ ಇದೊಂದು ಶ್ಲೋಕ ನೀವು ಹೇಳ್ಬಿಟ್ರೆ ಸಾಕು, ಮನ್ಸಿಗೆ ಅಷ್ಟು ನೆಮ್ಮದಿ ಸಿಗುತ್ತೆ. ಹೆವಿ ಕೋಲ್ಡ್ ಅದ, ಕಾರ್ ಸೈಡ್ಗೆ ಹಾಕ್ಯಾರ. ಇವಾಗ ಟೀ ಗೀ ಕುಡ್ದು ಮುಂದೆ ನೋಡ್ಬೇಕು, ಗಾಡಿ ಹೊಡ್ಯಕ್ ಆಗ್ತಿಲ್ಲ. ಸ್ವೆಟ್ರು ಜಾಕೆಟ್ ಎಲ್ಲ ಹಾಕೊಂಡ್ರು ಪೂರ್ತಿ ಕೋಲ್ಡ್ ಆಗುತ್ತದ.
ಆ
ಒನ್ ಅವರಲ್ಲಿ ಎಂಬತ್ತು ಕಿಲೋಮೀಟರ್ ಹೊಡೆದ್ರಿ, ಅದು ಹನ್ನೆರಡು ಡಿಗ್ರಿ ಸೆಲ್ಸಿಯಸ್.
ಅದಕ್ಕೆ ಎಲ್ಲಿಗೆ ಹೋದ್ರು ನಾಲ್ಕು ಬರ್ತಾ.
ನಿಜವಾಗ್ಲೂ ನೀವು ಗ್ರೇಟ್. ಎಲ್ಲಿ ನೀವು ಎಲ್ಲಿ ಇವ್ರು ಡಿಸ್ಟರ್ಬ್ ಮಾಡೋದು, ಮತ್ತೆ ಚಾ ಕುಡಿಯಕ್ತಾರೆ ಅಂತ ಹೇಳ್ಕೊಂಡು ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಹೇಳಕ್ ಹೋಗ್ಲಿಲ್ಲ. ಹೇಳಿದ್ವಿ, ಇಲ್ಲಪ್ಪ ನೀವು ತರಬರ್ತದ
ಯಾಕ
ತಳ್ಳಿದ್ರಿ ಸ್ವಲ್ಪ ಲೈಟ್ ಲೈಟ್ ಪುಷ್.
ಕಟ್ಟಮ್ ಕಟ್ಟಮ್ ಕಟ್ಟಮ್. ಅಲ್ಲ, ನಿಂಗೆ ಇದು ಬ್ಯಾಕಿಗೆ ಇದಾಗುತ್ತಲ್ಲೇ, ಬ್ಯಾಕಿಗೆ ಸಪೋರ್ಟ್ ಆಗಲ್ಲ.
ಆ ಜಂಪಿಗೆ ಹಾಕಿ ಅಲ್ಲಿ ಮುಂದಕ್ಕೆ ಬಂತೀರ. ಏ ಅಲ್ಲಿ ಜಂಪಿಗೆ ಹಾಕಿದಲ್ಲ, ಅಲ್ಲಿ ಇನ್ನೊಂದ್ಸತಿ ಬಂತು.
ಇಲ್ಲ ಇಲ್ಲ, ಕಟ್ಟಕ್ಕೆ ಸರಿಯಾಗಿ ಕಟ್ಟಿಲ್ಲ.
ಅಲ್ಲಿ ಟೋಕನ್ ತಗೊಂಬಂದು ಇವ್ರಿಗೆ ಕೊಟ್ಟು ಹೋಗ್ಬೇಕು.
ಕೊಟ್ಟು ಹೋಗ್ಬೇಕತ್ತ.
ಸೂರ್ಯ ನೋಡ್ರಿ ನನ್ನ ಗಾಡಿ ಜೊತೆ.
ಏನಾದ್ರು ಹೇಳ್ತೀರಾ? ಏನಾದ್ರು ಹೇಳ್ತೀರಾ? ಏನಾದ್ರು ಬರಲ್ಲ ಯಾಕೆ?
ಏ ಇದು ಒಂದು ಭಾರಿ ಬಟ್ಟ ಹೋಗಲ್ಲ ಒಳಗ ಬಟ್ ಜಾಸ್ತಿ ಅದು ಕೂತಿಲ್ಲ ಕರೆಕ್ಟಾಗಿ. ಏ ಭೂತ ಯಾಂಡಲ್ ಈಗ? ಹಾಂ ಯಾಂಡಲ್ ಯಾಕ ಯಾಕ? ಹಾಂ ಜಾಸ್ತಿ ಮಾಡ, ಸಾಕು ಬಿಡು, ಇರಲಿ ಇಲ್ಲಿ ಬಿಡು, ಒಳ್ಳಾಡ್ಸ್ಬಿಡು.
ಅಲ್ಲೇ ಅಳ್ಳಾಡಕತ್ತಿತ್ತು.
ಒಳಗಡೆ ಲೂಸ್ ಆಗಿರ್ಬೇಕು. ಮುಂದೆ ಇದು ಮಾಡಿದ್ರೆ ಆಯ್ತು ಬಿಡಲ್ಲ. ಇನ್ನೂ ಒನ್ ಅವರ್ ಅದ, ಎಂಬತ್ತೆಂಟು ಕಿಲೋಮೀಟ್ರ್.
ಟೈಮು ಎಂಟು ಗಂಟೆ ಆಗ್ಯದ. ಬಿಸಿಲು ಮ್ಯಾಗಡೆ ಕಾಣ್ತದ ನೋಡ್ರಿ ಇಲ್ಲಿ, ಬಟ್ ಆದರೂ ಪೂರ್ತಿ ಚಳಿ. ಬೈಕ್ ಹೊಡ್ಯಕ್ಕೆ ಆಗ್ತಿಲ್ಲ ಅಷ್ಟು ಈ ಕಡೆ. ಹೋಗ್ಬೇಕು ಸಣ್ಣಗೆ ಹೋಗಿ ಹೆಂಗ ಮುಟ್ಟಿದ್ರೆ ಸಾಕು. ಇಲ್ಲಿ ಪೆಟ್ರೋಲ್ ಖಾಲಿ ಆಗತ್ತ, ಪೆಟ್ರೋಲ್ ಗಿಟ್ರೋಲ್ ಹಾಕ್ಸ್ಬೇಕು ಮುಂದೆ. ರೋಡ್ ಮಾತ್ರ ಮಸ್ತ್ ಅದ. ಇಂಥ ರೋಡ್ ನೈಟ್ ಹೊತ್ತು ಸಿಕ್ಕಿದ್ರೆ ದಾರಿ ಮುಂದಕ್ಕೆ ಸಾಗ್ಬೋದು. ಇವಾಗ ಪೆಟ್ರೋಲ್ ಹಾಕ್ಸೋಕೆ ಬಂದೀವಿ. ಪೆಟ್ರೋಲ್ ಹಾಕ್ಸೋಕೆ ಒಂದು ದೊಡ್ಡ ಸಮಸ್ಯೆ ಅದು ಗಾಡಿದು. ಬ್ಯಾಗ್ ಕಿತ್ತಬೇಕು, ಮತ್ತೆ ಹಾಕ್ಸ್ಬೇಕು. ಕೋಲ್ಡ್ ಹೆಂಗದಪ್ಪ ಅಂದ್ರ ಮಾತಾಡಕ್ಕಾಗವಲ್ದು ನೋಡ್ರಿ, ಚಳಿ ಹೆಂಗ್ ಇರ್ತದ.
ಇವಾಗ ಹೈವೇ ಬಿಟ್ಟು ಉಜ್ಜಯಿನಿ ರೂಟಿಗೆ ಹೋಗ್ತಾ ಇದ್ದೀವಿ. ರೋಡೆಲ್ಲ ಚೆನ್ನಾಗಿದೆ, ಹೋಗ್ಬೋದು ಆರಾಮಾಗಿ. ಹೋಗಿ ರೂಮ್ ಮಾಡಿ ಸ್ನಾನ ಗೀನ ಮಾಡಿಕೊಂಡು ನಮ್ಮಪ್ಪ ಮಹಾಕಾಲನ ದರ್ಶನ ಮಾಡಿಬಿಟ್ರೆ ಇವತ್ತಿಂದು ಮುಗೀತು. ಅಲ್ಲೇ ಇವತ್ತು ಅಲ್ಲೇ ಸ್ಟೇ ಇದು. ಒಂದಿನ ಪೂರ್ತಿ ಎಲ್ಲ ನೋಡಿಕೊಂಡು ನಾಳೆ ಬಿಡ್ಬೇಕಂತ ಪ್ಲ್ಯಾನ್ ಇದೆ. ಲೆಫ್ಟಿಗೆ ಎಲ್ಲಿಂದ ಉಜ್ಜಯಿನಿ.
ಇನ್ನು ಉಜ್ಜಯಿನಿ ಮಹಾಕಾಳೇಶ್ವರ ಇಲ್ಲಿಂದ ಇನ್ನೂ ಒಂದು ಹತ್ತು ಕಿಲೋಮೀಟರ್ ಅದ. ಹೋಗೋ ದಾರ್ಯಾಗ ಕಂಡಿರೋ ದೃಶ್ಯ ಇದು.
आपको महाकाल जाना, यहाँ से पाँच छः किलोमीटर सीधा जाना आपको, टर्न नहीं लेना, सीधा ब्रिज आएंगे दो तीन, सीधा जाना आपको बस, टर्न किधर नहीं लेना आपको। डायरेक्ट उज्जैन पहुंचोगे आप, उज्जैन में महाकाल है, ठीक है। फ्रीगंज पहुंचोगे आप, फ्रीगंज।
ಉಜ್ಜಯಿನಿ ಮಹಾಕಾಲ ದ್ವಾರ ಎರಡನೇ ಜ್ಯೋತಿರ್ಲಿಂಗ. ಒಂದನೇದು ಶ್ರೀಶೈಲ ಮಲ್ಲಿಕಾರ್ಜುನ್, ಎರಡು ಉಜ್ಜಯಿನಿ ಮಹಾಕಾಲೇಶ್ವರ.
ಇಲ್ಲಿ ಗುಡಿಯಿಂದ ಒಂದು ನೂರು ಮೀಟ್ರ್ ಹತ್ರದಾಗ ಒಂದು ಲಾಡ್ಜ್ ಸಿಕ್ತು. ಇವಾಗ ಇಲ್ಲೆಲ್ಲ ಲಗೇಜ್ಗಳು ಇಟ್ಟು ಜಳಕ ಗಿಳಕ ಮಾಡ್ಕೊಂಡು ದೇವ್ರ ದರ್ಶನ ಮಾಡಕ್ಕೆ ಹೋಗ್ಬೇಕು.
ಯಾರು ಹೊಡಿತಾರೋ ಗೊತ್ತಿಲ್ಲ, ಯಾವತ್ತು ಹೊಡಿತಾರೋ, ಹುಷಾರಾಗಿರೋಕೆ ಅವ್ರ ಜೊತೆ.
ಬೆಳಿಗ್ಗೆ ಬೆಳಿಗ್ಗೆ ಬಟನ್. ಏ ಊಟ ಮಾಡ್ಬಿಡಮ್ರಿ ಭಯ, ಊಟ ಮಾಡ್ಬಿಡ್ತೀನಿ.
ಗಾಯ್ಸ್, ಊಟ ಬಂತು. ಇದೇನಿದು ಎಣ್ಣೆ? ತುಪ್ಪನ ಎಣ್ಣೆನೋ?
ತುಪ್ಪ ತುಪ್ಪ ಅದು.
ಹಾಗೆ
ಏನು ಎಣ್ಣೆ?
ಈ ಜನುಮವೇ ರುಚಿ ಸವಿಯಲು.